ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಜಗದಲ್ಲಿ ನಿಲ್ಲಲು ಕ್ರಿಸ್ತ ಸಾಕ್ಷಿಯಾಗಲು ಧೈರ್ಯವೆನ್ನಲ್ಲಿ ನೀ ತುಂಬಿಸು. ಜಗದಲ್ಲಿ ನಿಲ್ಲಲು ಕ್ರಿಸ್ತ ಸಾಕ್ಷಿಯಾಗಲು ಧೈರ್ಯವೆನ್ನಲ್ಲಿ ನೀ ತುಂಬಿಸು. ಸತ್ಯ ಪ್ರೀತಿ ತುಂಬಿದ ವಚನವ ಸಾರಲು ಆತ್ಮದಿ ಶುದ್ಧತೆ ನೆರವೇರಿಸು. ಸತ್ಯ ಪ್ರೀತಿ ತುಂಬಿದ ವಚನವ ಸಾರಲು ಆತ್ಮದಿ ಶುದ್ಧತೆ ನೆರವೇರಿಸು. ಪಾವನಾತ್ಮನೇ ಇಳಿದು ಬಾ ಸ್ವಾಮಿ, ದಹಿಸುವ ಅಗ್ನಿಯೇ ಹಬ್ಬಿಸು ಜ್ವಾಲೆಯನು. ಪವಿತ್ರ ರೂಹನೇ ತುಂಬಿಸು ಶಕ್ತಿಯನು. ಸ್ವರ್ಗೀಯ ದಾನಗಳ ಸುರಿಸು ಈ ದಾಸನಲ್ಲಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪವಿತ್ರಾತ್ಮರ ವರಗಳ ಬಗ್ಗೆ ಪ್ರಾರಂಭ ಮಾಡಿದ್ದೇವೆ. ಇನ್ನು ಪವಿತ್ರಾತ್ಮರ ವರಗಳು ಮತ್ತು ಫಲಗಳು ಎರಡೂ ನಮ್ಮಲ್ಲಿ ಕಾರ್ಯಗತ ಮಾಡುವಂಥದ್ದಾಗಿದೆ. ಕಾರಣ, ಪ್ರಧಾನ ಯಾಜಕನು ಹಳೆಯ ಒಡಂಬಡಿಕೆಯಲ್ಲಿ ಪ್ರಧಾನ ಯಾಜಕನು ಧರಿಸಿದ್ದಂಥ ಆ ಮೇಲ್ ವಸ್ತ್ರ, ಆ ದೇವರ ಚಿತ್ತಕ್ಕನುಗುಣವಾಗಿ ರೂಪಿಸಲ್ಪಟ್ಟಂತ ಆ ವಸ್ತ್ರದಲ್ಲಿ, ಆ ವಸ್ತ್ರದ ಕೊನೆಯ ಭಾಗದಲ್ಲಿ ಆ ಒಂದು ಚಿನ್ನದ ಗಂಟೆ, ಚಿನ್ನದ ದ್ರಾಕ್ಷಿಯ ಹಣ್ಣು, ಇದು ದಾಳಿಂಬೆ ಹಣ್ಣು, ಒಂದು ಚಿನ್ನದ ಗಂಟೆ, ಒಂದು ದಾಳಿಂಬೆ ಹಣ್ಣು, ಒಂದು ಚಿನ್ನದ ಗಂಟೆ, ಒಂದು ದಾಳಿಂಬೆ ಹಣ್ಣು ಆತನ ವಸ್ತ್ರದ ಸುತ್ತಲೂ ಅದನ್ನ ಹೆಣೆಯಲಾಗಿತ್ತು. ಈ ಚಿನ್ನದ ಗಂಟೆ ಪವಿತ್ರಾತ್ಮರ ವರವನ್ನ ಸೂಚಿಸುತ್ತಿತ್ತು. ದಾಳಿಂಬೆಯ ಹಣ್ಣು ಪವಿತ್ರಾತ್ಮರ ಫಲಗಳನ್ನ ಸೂಚಿಸುತ್ತಿತ್ತು. ಒಬ್ಬ ದೇವಸೇವಕ ಅಥವಾ ಕ್ರೈಸ್ತ ವಿಶ್ವಾಸಿ ಪವಿತ್ರಾತ್ಮರ ವರಗಳಿಂದಲೂ ಫಲಗಳಿಂದಲೂ ಅಭಿಷೇಕಿಸಲ್ಪಟ್ಟಿರಬೇಕು. ಅನೇಕರು ಪವಿತ್ರಾತ್ಮರ ವರಗಳಿಗಾಗಿ ದಾಹಗೊಳ್ಳುತ್ತಾರೆ, ಉಪವಾಸ ಮಾಡುತ್ತಾರೆ, ಇಪ್ಪತ್ತೊಂದು ದಿನ ವರಗಳನ್ನು ಪಡೆದುಕೊಳ್ಳಬೇಕೆಂದು ಆ ನಾನಾ ವಿಧವಾದ ಪರಿಶ್ರಮ ಪಡುತ್ತಾರೆ. ವರಗಳು ಬೇಕು, ಅದು ದೇವರ ಸೇವೆಗಾಗಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ. ಅದಕ್ಕಿಂತಲೂ ಫಲಗಳು ಬಹಳ ಮುಖ್ಯ. ಪವಿತ್ರಾತ್ಮರ ಫಲಗಳ ಮೂಲಕ ನೀನು ನಡೆಯಿಂದಲೂ ನುಡಿಯಿಂದಲೂ ಜೀವಂತ ಶುಭ ಸಂದೇಶವಾಗಿ ದೇವರಿಗೆ ನೈಜ ಸಾಕ್ಷಿಯಾಗುತ್ತಿ. ಯೋಹಾನ ಹದಿನೈದು ವಚನ ಒಂದರಿಂದ ನಾಲ್ಕರಲ್ಲಿ ಪ್ರಭು ಯೇಸು ನುಡಿದರಲ್ಲವೇ, ನಾನು ನಿಜವಾದ ದ್ರಾಕ್ಷಾ ಬಳ್ಳಿ, ನೀವು ಕವಲು ಬಳ್ಳಿಗಳು, ನೀವು ನನ್ನಲ್ಲಿ ಅಂಟಿಕೊಂಡಿದ್ದು ಹೆಚ್ಚು ಫಲವನ್ನು ಕೊಡುವಿರಿ. ಈ ಲೋಕದಲ್ಲಿ ನೀವು ಫಲವನ್ನ ಕೊಟ್ಟಾಗ ಆ ಫಲವನ್ನ ಕೊಡುವುದರ ಮೂಲಕ ನನ್ನ ನಾಮವನ್ನ ನೀವು ಮಹಿಮೆ ಪಡಿಸುವವರಾಗಿದ್ದೀರಿ. ನನ್ನ ಶಿಷ್ಯರಾಗಿದ್ದು ಸಮೃದ್ಧಿಯಾದ ಫಲವನ್ನ ಕೊಡುವುದರ ಮೂಲಕ ನೀವು ದೇವರ ನಾಮವನ್ನ ಬೆಳಗುತ್ತೀರಿ ಎಂಬುದಾಗಿ. ಸೊ ಈ ಪವಿತ್ರಾತ್ಮರ ಫಲಗಳು ಸಹ ನಮ್ಮಲ್ಲಿ ಕಾರ್ಯಗತವಾಗಬೇಕು. ಆ ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ ಹದಿಮೂರನೇ ಅಧ್ಯಾಯ ವಚನ ಆರರಿಂದ. ಹಣ್ಣು ಬಿಡದ ಅಂಜೂರ. ಅನಂತರ ಯೇಸುಸ್ವಾಮಿ ಈ ಸಾಮತಿಯನ್ನು ಹೇಳಿದರು. ಒಬ್ಬನು ತನ್ನ ದ್ರಾಕ್ಷಿ ತೋಟದಲ್ಲಿ ಒಂದು ಅಂಜೂರದ ಮರವನ್ನು ನೆಡೆಸಿದ್ದ. ಒಮ್ಮೆ ಅವನು ಬಂದು ಅದರಲ್ಲಿ ಹಣ್ಣನ್ನು ಹುಡುಕಲು ಒಂದೂ ಕಾಣಿಸಲಿಲ್ಲ. ತೋಟಗಾರನನ್ನು ಕರೆದು, ನೋಡು, ಮೂರು ವರ್ಷಗಳಿಂದ ಈ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಇದ್ದೇನೆ, ಒಂದಾದರೂ ಕಂಡು ಬರಲಿಲ್ಲ. ಇನ್ನು ಇದನ್ನು ಕಡಿದು ಹಾಕು, ಭೂಮಿಗೆ ಭಾರವಾಗಿ ಅದರ ಸಾರವನ್ನು ಇದಕ್ಕೆ ವ್ಯರ್ಥ ಮಾಡಬೇಕು ಎಂದು ಹೇಳಿದ. ಅದಕ್ಕೆ ತೋಟಗಾರನು, ಸ್ವಾಮಿ, ಈ ಒಂದು ವರ್ಷ ಇದು ಹಾಗೆಯೇ ಇರಲಿ ಬಿಡಿ, ಅಷ್ಟರಲ್ಲಿ ಸುತ್ತಲೂ ಪಾತಿ ತೆಗೆದು ಗೊಬ್ಬರ ಹಾಕುತ್ತೇನೆ. ಮುಂದಿನ ವರ್ಷ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಕಡಿದು ಹಾಕೋಣ. ಇಲ್ಲಿ ಆ ತೋಟಗಾರ ಪ್ರಭು ಯೇಸು ಮರದ ರೂಪದಲ್ಲಿರುವ ನಾವು ನಮ್ಮಲ್ಲಿ ಪವಿತ್ರಾತ್ಮರ ಫಲಗಳನ್ನ ಎದುರು ನೋಡುತ್ತಾರೆ. ಆ ಫಲಗಳು ಬಿಡದೇ ಇದ್ದಾಗ ಆ ಮರ ಭೂಮಿಗೆ ವ್ಯರ್ಥ, ಸಾರವನ್ನ ಹೀರಿಕೊಂಡು ವ್ಯರ್ಥವಾಗಿದೆ, ಅದನ್ನ ಕಡಿದು ಹಾಕೋಣ. ನನ್ನಲ್ಲಿದ್ದು ಫಲ ಕೊಡದೇ ಇರುವ ಕವಲು ಬಳ್ಳಿಗಳನ್ನು ಕತ್ತರಿಸಿ ಬಿಸಾಡಲಾಗುವುದು, ಅದು ಒಣಗಿ ಹೋಗಿ ಬೆಂಕಿಯ ಪಾಲಾಗುವುದು. ಸೊ ಇಂದು ಯೇಸುವಿನಲ್ಲಿ ಅಂಟಿಕೊಂಡಿರುವ ನೈಜ ದ್ರಾಕ್ಷಾ ಬಳ್ಳಿಯಾದ ಯೇಸುವಿನಲ್ಲಿ ಅಂಟಿಕೊಂಡಿದ್ದು ಕವಲು ಬಳ್ಳಿಗಳಾದ ನಾವು ಯೇಸುವಿನ ಸತ್ ಫಲಗಳು, ಪವಿತ್ರಾತ್ಮರ ಫಲಗಳಿಂದ ತುಂಬಿಸಲ್ಪಟ್ಟಿದ್ದೇವೋ, ನಮ್ಮಲ್ಲಿ ಆ ಫಲಗಳು ಕಾರ್ಯ ಮಾಡುತ್ತಿದೆಯೇ ಎಂಬುದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಗಲಾತಿಯ ಐದು ವಚನ ಇಪ್ಪತ್ತೆರಡರಲ್ಲಿ ನಾವು ನೋಡ್ತೇವೆ ಪವಿತ್ರಾತ್ಮರ ಸತ್ಫಲಗಳು: ಪ್ರೀತಿ, ಶಾಂತಿ, ಸಹನೆ, ತಾಳ್ಮೆ, ಸಂಯಮ, ಪರಿಶುದ್ಧತೆ, ಕಷ್ಟ ಸಹಿಷ್ಣುತೆ. ಈ ಫಲಗಳು ನಮ್ಮಲ್ಲಿ ಕಾರ್ಯ ಮಾಡುವಾಗ ಈ ಫಲಗಳ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುತ್ತೇವೆ. ವರಗಳು ಸೇವೆಗಾಗಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ, ದೇವ ಜನರನ್ನ ಪರಿಣಿತಗೊಳಿಸಿ ದೇವರ ಸೇವೆಗಾಗಿ ಸಿದ್ಧಗೊಳಿಸುವುದಕ್ಕಾಗಿ. ಆದರೆ ಫಲಗಳು ದೇವರಿಗೂ ನಮಗೂ ಇರುವ ಸತ್ಸಂಬಂಧ. ನಾವು ದೇವರಲ್ಲಿ ಅಂಟಿಕೊಂಡಿದ್ದರೆ ಮಾತ್ರ ಫಲಭರಿತವಾದ ಜೀವನವನ್ನು ನಡೆಸಲು ಸಾಧ್ಯ. ನಮ್ಮಲ್ಲಿ ಫಲ ಇಲ್ಲದಿದ್ದರೆ ನಾವು ದೇವರಿಂದ ಕತ್ತರಿಸಲ್ ಬಿಸಾಡಲ್ಪಟ್ಟ ಬಳ್ಳಿಯಾಗಿದ್ದೇವೆ. ಆ ಪವಿತ್ರಾತ್ಮರ ಸತ್ಫಲಗಳು ನಮ್ಮಲ್ಲಿ ಕಾರ್ಯಗತ ಮಾಡುವಂತೆ ಪ್ರಾರ್ಥಿಸೋಣ. ಕರ್ತನಾದ ಯೇಸುವೇ, ಮುಂಜಾನೆ ವೇಳೆ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರಲ್ಲಿ ನೀವು ಲೋಕಕ್ಕೆ ಹೋಗಬೇಕು, ನೀವು ಸಫಲರಾಗಬೇಕು, ಆ ಫಲ ಶಾಶ್ವತವಾಗಿರಲೆಂದೇ ನಾನು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನನ್ನ ಶಿಷ್ಯರು ನೀವಾಗಿರುವುದರಿಂದ ಸಮೃದ್ಧಿಯಾದ ಫಲವನ್ನು ಕೊಟ್ಟು ನನ್ನ ನಾಮವನ್ನು ಮಹಿಮೆಪಡಿಸುವಿರಿ. ನಿಮ್ಮ ಫಲಗಳ ಮೂಲಕ ನೀವು ಯೇಸುವಿಗೆ ಸೇರಿದವರು ಎಂದು ಗುರುತಿಸಲಾಗುವುದು. ನಿಮ್ಮ ಸತ್ಕಾರ್ಯಗಳ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸಲಾಗುವುದು. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಪವಿತ್ರಾತ್ಮರ ಸತ್ಫಲಗಳಾದ ಪ್ರೀತಿ, ಶಾಂತಿ, ಸಹನೆ, ತಾಳ್ಮೆ, ಆ ಒಂದು ಪವಿತ್ರಾತ್ಮರ ಫಲಗಳಿಂದ ನಮ್ಮನ್ನು ಅಭಿಷೇಕಿಸಿ, ಆ ಫಲಗಳು ನಮ್ಮಲ್ಲಿ ಕಾರ್ಯಗತ ಮಾಡುವಂತೆ ಸತತವಾದ ಪರಿಶ್ರಮ ಮಾಡಲು. ಶರೀರ ಮತ್ತು ಆತ್ಮ ತದ್ವಿರುದ್ಧವಾಗಿದೆ. ಪವಿತ್ರಾತ್ಮರ ಫಲಗಳಿಗೆ ಶರೀರದ ಸ್ವಭಾವ ತದ್ವಿರುದ್ಧವಾಗಿದೆ. ನಾನು ಅಳಿಯಬೇಕು, ಪವಿತ್ರಾತ್ಮರ ಸತ್ಫಲಗಳು ನನ್ನಲ್ಲಿ ಬೆಳೆಯುವಂತೆ ಪರಿಶುದ್ಧಾತ್ಮರೇ ನನ್ನನ್ನು ಆಳ್ವಿಕೆ ಮಾಡಿ, ನನ್ನನ್ನು ವಶಪಡಿಸಿಕೊಳ್ಳಿರಿ, ನನ್ನನ್ನು ದೇವರ ಚಿತ್ತಕ್ಕನುಗುಣವಾಗಿ ನಿಮ್ಮ ಮಾರ್ಗದರ್ಶನದಲ್ಲಿ ಮುನ್ನಡೆಸಿರಿ. ಫಲಭರಿತ ದ್ರಾಕ್ಷಾ ಬಳ್ಳಿಯಾಗುವಂತೆ ನನ್ನನ್ನು ಅಭಿಷೇಕಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್.